ಪಟ್ಟಣದ ಜೆಸಿ ರಸ್ತೆಯ ಸಾರ್ವಜನಿಕ ಆಸ್ಪತ್ರೆಯ ಎದುರು ನಿರ್ಮಾಣವಾಗುತ್ತಿರುವ ಎಲೆಕೇರಿ, ರಾಂಪುರ, ದೇವರಹೊಸಳ್ಳಿ ನೈಸ್ ರಸ್ತೆ ಹಾಗೂ ಕಣ್ವ ಜಲಾಶಯಕ್ಕೆ ಸಂಪರ್ಕ ಕಲ್ಪಿಸುವ railway ಮೇಲ್ಸೇತುವೆ ಹಾಗೂ ನಗರಸಭೆಯ ಮಿನಿ ವಿಧಾನಸೌಧದ ಕಾಮಗಾರಿಯನ್ನು ಶಾಸಕ ಸಿ.ಪಿ.ಯೋಗೇಶ್ವರ್ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಎಲೆಕೇರಿಯ ರಸ್ತೆ ಮೇಲ್ಸೇತುವೆ ಕಾಮಗಾರಿ ಅಂತಿಮ ಹಂತಕ್ಕೆ ಬಂದಿದ್ದು, ಇನ್ನು ಕೆಲವೇ ತಿಂಗಳಲ್ಲಿ ಸಾರ್ವಜನಿಕರ ಬಳಕೆಗೆ ಲೋಕಾರ್ಪಣೆಗೊಳ್ಳಲಿದೆ ಎಂದು ತಿಳಿಸಿದರು.
ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ railway ಮೇಲ್ಸೇತುವೆ ಅಂತಿಮ ಹಂತಕ್ಕೆ ಬಂದಿದೆ. ಸಾರ್ವಜನಿಕ ಬಳಕೆಗೆ, ಉಪಯೋಗಕ್ಕೆ ಇನ್ನು ಕೆಲವೇ ತಿಂಗಳಲ್ಲಿ ಅದು ರೆಡಿ ಆಗ್ತಾಯಿದೆ. ಅದಕ್ಕೆ ಪೂರಕವಾಗಿ ನಾವು ಮುಂದುವರೆದಂಥ ಕಾಮಗಾರಿ, ಅದನ್ನು ಸಂಪರ್ಕ ರಸ್ತೆಯನ್ನು ಮಾಡಬೇಕಾದಂಥ ಅವಶ್ಯಕತೆ ಭಾಳ ಇದೆ. ರೈಲ್ವೆನವರು ಅವರೊಂದು ಸೇತುವೆ ಮಾಡ್ತಾರಷ್ಟೇ. ನಾವು ರಾಜ್ಯ ಸರ್ಕಾರದ ವತಿಯಿಂದ ಸುಮಾರು ಒಂದೂವರೆ ಕಿಲೋಮೀಟ್ರು ಹೊಸ ರಸ್ತೆಯನ್ನು ಮಾಡಬೇಕಾಗ್ತದೆ. ಕೆಲವು ಕಡೆ ಲ್ಯಾಂಡ್ ಎಕ್ವಿಸೇಷನ್ ಕೂಡ ನಾವು ಮಾಡಬೇಕಾಗ್ತದೆ. ಅದಕ್ಕೆ ತಾಲೂಕಿನ ತಹಸೀಲ್ದಾರರವರು, ನಗರಸಭೆಯ ಕಮಿಷನರು ಮತ್ತು ಎಲ್ಲ ಅಧಿಕಾರಿಗಳು ಇವತ್ತು ಬಂದಿದ್ದೀವಿ. ಒಂದು ಕಾಲು ರಸ್ತೆ ಇದೆ, ಕೆಲವು ಕಡೆ ರಸ್ತೆನೇ ಇಲ್ಲ. ಇದೆಲ್ಲ ಸರಿ ಮಾಡಿಸಿ ಸುಮಾರು ಐವತ್ತಡಿ ಅಗಲದ ರಸ್ತೆಯನ್ನು ತಂದು ಈ ರೋ ಈ ಒಂದು ರಸ್ತೆಗೆ ರಾಂಪುರ ಅಡ್ಡದಾರಿಗೆ ತಂದು ಅದನ್ನು ಸೇರಿಸಬೇಕು. ಎರಡನೇ ಹಂತದಲ್ಲಿ ಈ ರಸ್ತೆನ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟ್ ಮಾಡ್ತಕ್ಕಂಥ ಯೋಜನೆ ಇದೆ. ಮೊದಲನೇ ಹಂತದಲ್ಲಿ ಈಗ ಜನಸಾಮಾನ್ಯರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ, ಬಹಳ ನಗರ ಈ ಭಾಗದಲ್ಲಿ ಬೆಳವಣಿಗೆ ಆಗೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಕಾಮಗಾರಿನ ಕೈಗೊಳ್ತೀವಿ. ಅದಕ್ಕೆ ನಾವೊಂದಷ್ಟು ತುರ್ತುಗೆ ಅಂತೇಳಿ ಸ್ವಲ್ಪ ದುಡ್ಡಿಟ್ಟಿದ್ವಿ, ಆದರೆ ಲ್ಯಾಂಡ್ ಎಕ್ವಿಸೇಷನ್ಗೆ ಜಾಸ್ತಿ ಆಗುತ್ತೆ. ನಾನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಮ್ಮ ಅಧಿಕಾರಿಗಳು ಈ ಸೆನ್ಸಸ್ ಆದಮೇಲೆ ಸ ಇದನ್ನು ಸರ್ವೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇದಾದನ್ನು ತಗೊಂಡೋಗಿ ಸರ್ಕಾರದ ಮುಂದೆ ಇಟ್ಟು ಪ್ರಸ್ತಾವನೆ ಸಲ್ಲಿಸಿ ಇದಕ್ಕೆ ಅನುಮೋದನೆ ಮಾಡಿಸಿ ದುಡ್ಡು ತಂದು ಆದಷ್ಟು ಬೇಗ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡ್ತೀವಿ.
ಸರ್, ಈಗ ಎಕ್ಸೆಸ್ ಅಮೌಂಟಿಗೆ ಸೆಂಟ್ರಲ್ಲಿಂದ ತೊಗೋತೀರಾ ಇಲ್ಲ ಸ್ಟೇಟಿಂದ ಅವಕಾಶ ಇದೆ?
ಸೆಂಟ್ರಲ್ನವ್ರು ಕೊಡಲ್ಲ, ಸೆಂಟ್ರಲ್ನವ್ರದ್ದು ಅವ್ರದ್ದೇನು ಸಂಬಂಧ ಇಲ್ಲ. ಅವ್ರು railway ಬೇ ಮಾಡಿಕೊಡ್ತಾರೆ, ರಸ್ತೆ ಕನೆಕ್ಟ್ ಮಾಡಿಬಿಡ್ತಾರೆ ಅಷ್ಟೇ. ನಾವು ರಾಜ್ಯ ಸರ್ಕಾರ ಮಾಡಬೇಕು, ರಾಜ್ಯ ಸರ್ಕಾರದಿಂದ ಮಾಡಿಸ್ತೀವಿ.
ಎಷ್ಟಾಗ್ಬೋದು ಸರ್ ಲ್ಯಾಂಡ್?
ಗೊತ್ತಿಲ್ಲ, ಆಗ್ಬೋದು ಒಂದು ನಾಲ್ಕೈದು ಕೋಟಿ ರೂಪಾಯಿ ಆಗ್ಬೋದು. ಮಿನಿಮಮ್ ಒಂದು ಐದು ಕೋಟಿ ರೂಪಾಯಿ ಬೇಕು. ಮತ್ತು ಲ್ಯಾಂಡ್ ಎಕ್ವಿಸೇಷನ್ ಕಾಸ್ಟು ರೇಟ್ ಏನಿದೆ ಗೊತ್ತು ಗೊತ್ತಿಲ್ಲ. ಎಲ್ಲ ರೈತರು ಲ್ಯಾಂಡನ್ನು ಭೂ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಜಾಸ್ತಿ ಲ್ಯಾಂಡ್ ಎಕ್ವಿಸೇಷನ್ ದುಡ್ಡು ಕೊಡಬೇಕಾಗ್ಬೋದು.
ಒಂದು ಎಂಟತ್ತು ಕೋಟಿ ರೂಪಾಯಿನ ಯೋಜನೆ ಇದಾದರೆ ಈ ಭಾಗದಲ್ಲಿ ಬೆಂಗಳೂರು ಏನು channapatna ನಗರದಿಂದ ಏನು ಬೆಂಗಳೂರು ಕಡೆ ಹೋಗಬೇಕಾದಂಥ ಜನ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟ್ ಆಗೋಕ್ಕೆ ಎಲ್ಲ ಭಾಳ ಅನುಕೂಲ ಆಗ್ತದೆ. ಪ್ರಮುಖವಾದಂಥ ಸಂಪರ್ಕ ರಸ್ತೆ ಇದು.
ಸರ್, ಈಗ ಪ್ರಾಯೋಗಿಕವಾಗಿ ಯಾವಾಗ ಅದು ಸಾರ್ವಜನಿಕ ಸೇವೆಗೆ ಸಿಗ್ಬೋದು?
ಈಗ ನಾವೀಗ ರಿಕ್ವೆಸ್ಟ್ ಮಾಡಿ ಅವರ ರೈತರನ್ನು ಈಗ ಇನ್ನೊಂದು ಎರಡು ಮೂರು ತಿಂಗಳಲ್ಲೇ ಸಾರ್ವಜನಿಕರಿಗೆ ಅದನ್ನು ಪರ್ಮಿಷನ್ ಕೊಟ್ಟು ನಮ್ಮ ರೈತ ವರ್ಗದ ನಾವೆಲ್ಲ ಚರ್ಚೆ ಮಾಡಿ ಬಿಡಿಸ್ಕೊಡ್ತೀವಿ. ಸೈಮಲ್ಟೇನಿಯಸ್ಲಿ ಲ್ಯಾಂಡ್ ಎಕ್ವಿಷನ್ ಮಾಡಿ ಅವ್ರಿಗೆ ದುಡ್ಡು ಕೊಡಿಸ್ಕೊಡ್ತೀವಿ.
ಇದೆ.
ಹದ್ದಿ ಗಿಡದ
ಹದ್ದಿಗಿಡದ ರಸ್ತೆ.
ಅಲ್ಲಿ ಸರ್, ಅಲ್ಲಿಂದ ಆಚೆಗೆ.
ಆ ಕಡೆ ಈ ಕಡೆ ಸರ್ವೆ ನಂಬರ್ ಫಿಕ್ಸ್ ಮಾಡಿದ್ಮೇಲೆ ಅದ್ರದ್ದು ವಿಸ್ತೀರ್ಣ ಗೊತ್ತಾಗುತ್ತೆ.
ಯಾವಾಗ ಮಾಡ್ಕೊಡ್ತೀವಿ?
ಮಾಡ್ಬೋದು.
ಮಾಡ್ಕೊಡ್ಬೇಕು, ಭಾಳ ಇಂಪಾರ್ಟೆಂಟ್ ಇದು.
ಸೆವೆಂತ್ ಆದಮೇಲೆ.
ಹಾಂ, ಸೆವೆಂತ್ ಆದ್ಮೇಲೆ ಮಾಡಿಕೊಟ್ಬಿಡಿ. ಹಾಂ, ಸಮೀಕ್ಷೆ ಆಗ್ಬಿಡ್ಲಿ. ಹಾಂ, ಆಯ್ತು, ಇದು ಇಮ್ಮಿಡಿಯೇಟಾಗಿ ಮಾಡಿಕೊಟ್ಬಿಟ್ರೆ ನಾವು ಇದಕ್ಕೆ ಗ್ರ್ಯಾಂಟು ದುಡ್ಡು ಎಲ್ಲ ತರಬೇಕಲ್ಲಪ್ಪ. ಲ್ಯಾಂಡ್ ಎಕ್ವಿಷನ್ ಇದೆಯಾ?
ಆ ಕಡೆ ಮಾಡ್ಬೇಕು ಸರ್.
ಸರ್, ಅಳತೆ ಮಾಡಿದ್ರೆ ಗೊತ್ತಾಗುತ್ತೆ ಅದು
ಸರ್, ಇಲ್ಲ, ಆ ಕಡೆ
ಮಾಡಲೇಬೇಕಾಗುತ್ತೆ, ಮಾಡಲೇಬೇಕಾಗುತ್ತೆ.
ಹಳ್ಳದಿಂದ ಆಚೆಗೆ, ಎಣ್ಣೆ ಹಳ್ಳದಿಂದ ಆಚೆಗೆ ಮಾಡಲೇಬೇಕು.
ಒಂದು ನಿಮಿಷ ಮಳೆ ಇಲ್ಲಿ ನೋಡಿ.
ನೋಡಿದೆ ನೋಡಿದೆ
ಅಂತೆ.
ಅಷ್ಟೇ ಅಷ್ಟೇ.
ಅಲ್ಲಿ ಗಂಟೆ ಇದೆ. ಇದು ರಾಂಪುರ ಜಾಗ ಸರ್. ಇದು ಬ್ರಿಡ್ಜ್ ಬರ್ತದೆ ಅದು ಆಚೆ.
ಇದು ಇಲ್ಲೇ ಇರೋದು, ಇಲ್ಲಿಂದ ರಾಂಪುರ ಆಚೆ.
ಅಲ್ಲಿ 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 ಹಳ್ಳ. ಹಾ, ಅಲ್ಲಿಂದ
ಹಾ, ಅಲ್ಲಿಂದ ಆಚೆ ಮಾಡಬೇಕು.
ಅದು ಅದು ರಾಂಪುರದ ವಿಚಾರ ತಡಿ, ಆಮೇಲೆ ಯೋಚನೆ ಮಾಡುವ. ಅಲ್ಲಿ ಗಂಟೆ ತಗೊಂಡೋಗ್ಬಿಡುವ.
ಅಲ್ಲಿ ಗಂಟೆ ಆಯ್ತು ಸರ್.
ಅಲ್ವೇನ್ರಿ?
ಅಲ್ಲ, ಕೆರೆ ಏರಿ.
ಹಂಗಾಗಲ್ಲ, ಲಾರಿಗಳೇ ಹೋಗಲ್ವಲ್ಲ. ನೀವು ಅಲ್ಲಿ ಗಂಟೆ ಹಳ್ಳು ಗಂಟೆ ತಗೊಂಡೋಗಿ ಬಿಡ್ತೀರ, ಆಮೇಲೆ ಲಾರಿ ಹೋಗಿ
ಇಲ್ಲ ಇಲ್ಲ, ಸಾಹೇಬ್ರು ಹೇಳ್ತಾರೆ ಕೆರೆ.
ಅದು ಆಯ್ತದೆ, ಅಕ್ವೈರ್ ಮಾಡಬೇಕು, ಅಕ್ವೈರ್ ಮಾಡ್ಬೇಕು, ಅಕ್ವೈರ್ ಮಾಡಿಸ್ತಾರೆ.
ಗಂಟೆ ಗಂಟೆ
ಅವರೇ ಕಟ್ಟೆ ಒಯ್ದೆ ಹೋಗ್ತೀವಿ.
ಹಾ.
ಇಲ್ಲಿ ಎರಡು ರೋಡು ಚಿಕ್ಕದು ಕಿರಿದಾದ ರೋಡ್ಗಳು.
ಇಲ್ಲ, ಆಗಲ್ಲ.
ಐವತ್ತಡಿ ಸರ್ಕಾರದ ಎಷ್ಟದ ಮ್ಯಾಕ್ಸಿಮಮ್ ಬಿಡಿಸಿ, ಸಾರ್ವಜನಿಕರದ್ದು ಐವತ್ತಡಿಗೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಮಾಜಿ ಅಧ್ಯಕ್ಷ ಮುದ್ದುಕೃಷ್ಣೇಗೌಡ, ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಲವೇಗೌಡ, ಶಾನ್ಭೋಗ್ನಹಳ್ಳಿ ಪ್ರದೀಪ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕೋಟೆ ಚಂದ್ರಶೇಖರ್, ನಗರಸಭೆಯ ಉಪಾಧ್ಯಕ್ಷ ಲೋಕೇಶ್, ರಾಂಪುರ ಲೋಕೇಶ್, ತಹಸೀಲ್ದಾರ್ ಗಿರೀಶ್, ಪೌರಾಯುಕ್ತ ಮಹೇಂದ್ರ, ಎಡಿಎಲ್ಆರ್ ಅಧಿಕಾರಿ ಶ್ರೇಯಸ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಮಲ್ಲಿಕಾರ್ಜುನ್ ಹಾಗೂ ಇತರರು ಹಾಜರಿದ್ದರು.